Hi, hello, welcome to my channel. ನಾನು ಆದ್ಯಾ ದೇವೇಗೌಡ. ಈ ಸಮ್ಮರ್ ಸೀಸನ್ಸ್ ಬಂದಾಗ ಅಥವಾ ವೆಕೇಷನ್ಸ್ ಬಂದಾಗ ನಾವೆಲ್ಲರೂ trip ಗೆ ಹೋಗ್ತೀವಿ. trip ಗೆ ಹೋಗೋದಕ್ಕಂತೂ ಒಳ್ಳೆ ಎಕ್ಸೈಟ್ಮೆಂಟ್ ಇರುತ್ತೆ. ಆದರೆ ಪ್ರಾಬ್ಲಮ್ ಏನು ಗೊತ್ತಾ? ನಾವು trip ಗೆ ಹೋಗೋದಕ್ಕೆ ಬಟ್ಟೆ ಪ್ಯಾಕಿಂಗ್ ಇದೆಯಲ್ಲ, ಓ ಮೈ ಗಾಡ್, ಎಲ್ಲರಿಗೂ ಅದು ಒಂಥರ ತಲೆ ಬಿಸಿ ಅಂತಲೇ ಹೇಳ್ಬೋದು. ನಾವು trip ಗೆ ಹೋಗ್ತಾ ಇದ್ದೀವಿ. ಸೊ ನಾನು ಏನಾದರೂ trip ಗೆ ಹೋಗಬೇಕಾದ್ರೆ ನನ್ನ ಥಿಂಗ್ಸ್ನ, ಬಟ್ಟೆ ಆಗಿರ್ಬೋದು ಅಥವಾ ಶೂಸು, ಜ್ಯುವೆಲರ್ಸು, ಅದನ್ನೆಲ್ಲ ನಾನು ಯಾವ ರೀತಿ ಯಾವ ಯಾವ ಕಿಟ್ಟಲ್ಲಿ ಯಾವ್ಯಾವ ಥಿಂಗ್ಸ್ನ ನಾನು ಪ್ಯಾಕ್ ಮಾಡ್ತೀನಿ ಅನ್ನೋದನ್ನು ಇವತ್ತು ನನ್ನ ವೀಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ನೀವು ನೋಡೋದಕ್ಕೆ ರೆಡಿ ಇದ್ದೀರಲ್ವಾ? ಬನ್ನಿ. ಆ್ಯಕ್ಚುಲಿ ನಾವು 1 ವೀಕ್ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಹಾಗಾಗಿ ನಾನು 1 ವೀಕ್ಗೆ ಬೇಕಾಗಿರೋಷ್ಟು ಬಟ್ಟೆಗಳನ್ನ ತೊಗೊಳ್ತಾ ಇದ್ದೀನಿ. 1 ವೀಕ್ ಅಂದರೆ more than 4 to 5 days. So ನಾವು ಟ್ರೈನ್ ಮತ್ತು ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಿರೋದ್ರಿಂದ ನನಗೆ ಮೆಡಿಸಿನ್ಸ್ ಏನಾದರೂ ಇದ್ದರೆ ಅದು ಬೇಕಾಗುತ್ತೆ ಅಂತ ಮೆಡಿಸಿನ್ಸ್ ತೊಗೊಳ್ತಾ ಇದ್ದೀನಿ. ಹಾಗೆಯೇ ಈ ಬ್ಲ್ಯಾಕ್ ಕಲರ್ ಬ್ಯಾಗ್ ಇದೆಯಲ್ಲ, ಈ ಬ್ಯಾಗಲ್ಲಿ ನಮಗೆ ಶಾಲು, ಮಫ್ಲರು ಮತ್ತು ಬ್ಲ್ಯಾಂಕೆಟ್ ಒಂದು ತೊಗೊಂಡಿದ್ದೀನಿ ಚಿಕ್ಕದು ಟ್ರೈನಲ್ಲಿ ಹಾಕೋದಕ್ಕೆ. ಹಾಗೆಯೇ ಎಲ್ಲರಿಗೂ 3 ಜನಕ್ಕೂ ಶಾಲ್ ಇದೆ, ಒಂದೇ ಒಂದು ಬೆಡ್ಶೀಟ್ ಇದೆ, ಸ್ವೆಟರು ಮತ್ತು ಜಾಕೆಟ್ನ ಈ ಬ್ಯಾಗಲ್ಲಿ ನಾನು ಫಿಲ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಹ್ಯಾಂಡ್ ಕರ್ಚಿಫು ಮತ್ತು ಒಂದು ಹ್ಯಾಂಡ್ ಟವಲ್, ಚಿಕ್ಕದು ಹ್ಯಾಂಡ್ ಟವಲ್, ಅದಷ್ಟನ್ನು ಈ ಬ್ಯಾಗಲ್ಲಿ ಪ್ಯಾಕ್ ಮಾಡಿದ್ದೀನಿ. ಮತ್ತು ಇನ್ನೊಂದು ಸ್ಮಾಲ್ ಬ್ಯಾಗ್ ತೊಗೊಳ್ತಾ ಇದ್ದೀನಿ, ಬ್ಯಾಕ್ ಪ್ಯಾಕ್ ಥರ. ಸೊ ಈ kit ಬ್ಯಾಗಲ್ಲಿ ನಾವು ಮೇಯ್ನಾಗಿ ತಿನ್ನೋದಕ್ಕೆ ಬೇಕಾಗಿರೋದು ಜಂಕ್ ಫುಡ್. ಸೊ ತಿನ್ನೋದಕ್ಕೆ ನಾವು ಇವಾಗ ಟ್ರೈನಲ್ಲಿ ಟ್ರಾವೆಲ್ ಮಾಡೋದ್ರಿಂದ ಅದು ಇದು ತಿನ್ನಬೇಕಂತ ಹೊರಗಡೆ ತಿಂತಾ ಇರ್ತೀವಿ. ಅದ್ರ ಬದಲು ಸ್ವಲ್ಪ ಹೆಲ್ದಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಳೋಣ ಅಂತ ಕೆಲವೊಂದು ಲೈಟ್ ಸ್ನ್ಯಾಕ್ಸ್ನ ನಾನು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ನಾವು ನೈಟ್ ಟ್ರೈನಲ್ಲಿ ಊಟ ಮಾಡೋದ್ರಿಂದ ಒಂದು ಟೈಮ್ಗೆ ಆಗೋಷ್ಟು ಊಟ ಮತ್ತು ವಾಟರ್ ಬಾಟಲ್ನ ಈ ಬ್ಯಾಗಲ್ಲಿ ಹಾಕ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಇದು ಆನ್ the ವೇನೇ ಈ ಬ್ಯಾಗಲ್ಲಿರೋದೆಲ್ಲ ಖಾಲಿ ಆಗಿಬಿಡತ್ತೆ. ಆ ಕಡೆಯಿಂದ ಏನಾದರೂ ನಿಮಗೆ ಎಕ್ಸ್ಟ್ರಾ ಲಗೇಜ್ ಆಯಿತು ಅಂದರೆ ಅದನ್ನು ಈ ಬ್ಯಾಗಲ್ಲಿ ಹಾಕ್ಕೊಳ್ಳೋದಕ್ಕೆ ಅಂತ ಇದನ್ನು ಲೈಟ್ ವೆಯ್ಟ್ ಅಂದರೆ ಸ್ವಲ್ಪ ಲೈಟಾಗಿ ಪ್ಯಾಕ್ ಮಾಡಿದ್ದೀನಿ, ತುಂಬ ಹೆವಿ ಏನೂ ಇಲ್ಲ. ಆಮೇಲೆ ಮುಖ್ಯವಾಗಿ ನಮಗೆ ಎವ್ರಿಡೇ ಹಾಕೋದಕ್ಕೆ ಕ್ಲಾತ್ ಏನಿದೆ, ಬಟ್ಟೆ ಏನಿದೆ, ಆದಷ್ಟು ನಮ್ಮ 3 ಜನಕ್ಕೂ ಬೇಕಾಗಿರುವಂತಹ ಎಲ್ಲ ಬಟ್ಟೆಗಳನ್ನು ಇದು ಒಂದು ಕಿಟ್ಟಲ್ಲಿ ನಾನು ಹಾಕಿದ್ದೀನಿ. ಇದರಲ್ಲಿ ಸ್ಯಾರೀಸ್ ಇದೆ, ಸಲ್ವಾರ್ ಇದೆ. ಮತ್ತು ಇನ್ನೊಂದು ಐರನ್ ನಾವು ಮನೆಯಲ್ಲಿ ಮಾಡಿದ್ರೆ ಆ ಫೋಲ್ಡಿಂಗ್ ಎಲ್ಲ ನೀಟಾಗಿ ಬರಲ್ಲ. ಹಾಗಾಗಿ ನಾನು ಇಲ್ಲಿ ನಾವು ಏನೇನು ತೊಗೊಳ್ತಾ ಇದ್ದೀವಿ ಅದಷ್ಟೂ ಐರನ್ ಕೊಟ್ಟಿದ್ದೆ, ಲಾಂಡ್ರಿ ಶಾಪಿಗೆ ಕೊಟ್ಟಿದ್ದೆ, ಅವರು ನೀಟಾಗಿ ಐರನ್ ಮಾಡಿ ಕೊಟ್ಟಿದ್ದಾರೆ. ಸೊ ಇದು ಅವರು ಫೋಲ್ಡಿಂಗು ಮಾಡಿರೋದ್ರಿಂದ ನಾವು 3-4 ಡೇಸ್ ಟ್ರಾವೆಲ್ ಮಾಡಿದ್ರೂ ಆ ಫೋಲ್ಡಿಂಗ್ ಹಾಗೇ ಇರುತ್ತೆ, ನೀವು ಹಾಕ್ಕೊಳ್ಬೋದು. ಆ ಕಾರಣಕ್ಕೆ ನಾನು ಲಾಂಡ್ರಿಗೆ ಕೊಟ್ಟು ಐರನ್ ಮಾಡಿಸಿದ್ದೆ. ಆಮೇಲೆ ಇನ್ನೊಂದು ಮುಖ್ಯವಾಗಿ ಕಾಫಿ. ಹೊರಗಡೆ ಎಲ್ಲ ಕಾಫಿ ಕುಡಿದ್ರೆ ಗೊತ್ತಲ್ಲ ನಿಮಗೆ, ಗ್ಯಾಸ್ಟ್ರಿಕ್ ಆಗುತ್ತೆ, ಸೈಡ್ ಎಫೆಕ್ಟ್ಸ್ ಆಗುತ್ತೆ. ಹಾಗಾಗಿ ನಾನು ಹೊರಗಡೆ ಕಾಫಿ ಕುಡಿಬೇಕು ಅನಿಸಿದಾಗ ಮಿಲ್ಕ್, ಹಾಲು ಮಾತ್ರ ತೊಗೊಳ್ತೀನಿ. ಅದಕ್ಕೆ ನಮ್ಮದೇ ಕಾಫಿ ಪೌಡರ್ನ ಯೂಸ್ ಮಾಡ್ತೀನಿ. ಅಂದರೆ ಅದು 100% ಕಾಫಿ ಬೀನ್ಸು. ಆ ಕಾಫಿ ಬಗ್ಗೆನೂ ಒಂದಿನ ನಿಮಗೆ ತಿಳಿಸ್ಕೊಡ್ತೀನಿ. ಆ ಕಾಫಿ ಬಾಟಲ್ನ ಇದರಲ್ಲಿ ಬಟ್ಟೆಗಳ ಮಧ್ಯೆ ಸೇಫಾಗಿಟ್ಟಿದ್ದೀನಿ, ಏಕೆಂದರೆ ಅದು ಗಾಜಿಂದು ಒಡೆದೋಗ್ಬಾರ್ದಲ್ಲ, ಹಾಗಾಗಿ ಬಟ್ಟೆಗಳ ಮಧ್ಯೆ ಹಾಕಿ ಪ್ಯಾಕ್ ಮಾಡಿದ್ದೀನಿ. ಇದಿಷ್ಟನ್ನು ಕೇವಲ ಕ್ಲಾತ್, ಇದರಲ್ಲೇ ಇನ್ನರ್ ವೇರ್ಸು, ಟವಲ್ಸು ಮತ್ತು ನಮಗೆ ಬೇಕಾಗಿರೋ ಬಟ್ಟೆಗಳು. ನಾನು ಟೆಂಪಲ್ಗೆ ಹೋಗೋದ್ರಿಂದ ಇದರಲ್ಲಿ ಒಂದು ಜೊತೆ ಸ್ಯಾರಿ ಕೂಡ ತೊಗೊಂಡಿದ್ದೀನಿ.
ಅಷ್ಟೇ, ಇದಿಷ್ಟು ಕಂಪ್ಲೀಟ್ ಆಯಿತು. ಅದನ್ನು ಬ್ಯಾಗಲ್ಲಿ ಹಾಕಿದ್ದೀನಿ. ಲಾಸ್ಟ್ ಟೈಮ್ ಫ್ಲೈಟಲ್ಲಿ ಟ್ರಾವೆಲ್ ಮಾಡಿದಾಗ ಈ ಟ್ಯಾಗ್ ಹಾಕಿದ್ದು ನಾನು ಕಟ್ ಮಾಡೋದು ಮರ್ತ್ಬಿಟ್ಟಿದ್ದೆ. ಸೊ ಈಗ ಲಾಕ್ ಮಾಡಿ ಕಟ್ ಮಾಡ್ತೀನಿ. ಓಕೆ, ಇನ್ನೊಂದು ಈ ಬ್ಯಾಗ್ ಅಂತೂ ಕಂಪ್ಲೀಟ್ ಆಯಿತು. ನಾನು ಇನ್ನೊಂದು ಯೂಶ್ವಲಿ ಹೊರಗಡೆ trip ಗೆ ಹೋಗಬೇಕಾದ್ರೆ ಚಿಕ್ಕದೊಂದು ಹ್ಯಾಂಡ್ ಬ್ಯಾಗ್ ತೊಗೊಳ್ತೀನಿ. ನಾವಿವಾಗ ರೂಮ್ಸಲ್ಲೆಲ್ಲ ಲಗೇಜ್ ಇಟ್ಟಿದ್ರೆ ಚಿಕ್ಕದಾಗಿ ಕೀ ಇಟ್ಕೊಳ್ಳೋದಕ್ಕೆ, ಹಾಗೆ ಒಂದು ಮೊಬೈಲು, ಒಂದು ಕರ್ಚಿಫ್ ಇಟ್ಕೊಳ್ಳೋದಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ. ಅದು ನಾನು ಕ್ಯಾರಿ ಮಾಡ್ತೀನಿ. ಮತ್ತು ಇನ್ನೊಂದು, ತುಂಬ ಜನ ಟ್ರಾವೆಲ್ ಮಾಡಬೇಕಾದ್ರೆ ಶೂಸು ಸ್ಲಿಪ್ಪರ್ನ ಕ್ಯಾರಿ ಮಾಡಲ್ಲ. ಬಟ್ ನಾನು ಶೂಸ್ ಮತ್ತು ತಗೊಳ್ತಾ ಇದ್ದೀನಿ, ನನಗೆ ಶೂಸು ಬೇಕೇ ಬೇಕು ಅಂತ. ಇದರಲ್ಲಿ ಏನೇನಿದೆ ಅಂತ ಹೇಳಿದ್ರೆ, ಹೇರ್ ಡ್ರೈಯರ್ ಕೂದಲು ಒಣಗಿಸೋದಕ್ಕೆ, ಏಕೆಂದರೆ ಮಲೆನಾಡು ಸೈಡ್ ಹೋದಾಗೆಲ್ಲ ಕೂದಲು ಒಣಗಿಸೋದಕ್ಕೆ ಡ್ರೈಯರ್ ಬೇಕೇ ಬೇಕು. ನನ್ನ ಮಗ ಆಟ ಆಡೋದಕ್ಕೆ ಬಾಲ್ ತೊಗೊಂಡಿದ್ದಾನೆ, ಮತ್ತು ಹಾಗೆ ಏನಾದರೂ ನೋಟ್ ಮಾಡ್ಕೊಳ್ಳೋದಕ್ಕೆ ಡೈರಿ ಕೂಡ ನಾನು ಇಟ್ಕೊಂಡಿದ್ದೀನಿ. ಬಟ್ ಇದು ಶೂಸ್ ಇಡಬೇಕು ಈ ಬ್ಯಾಗಲ್ಲಿ, ಇಲ್ಲಿ ಬುಕ್ಸು ಇಡೋದು ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಇದನ್ನು ನಾನು ಬೇರೆ ಯಾವುದಾದ್ರೂ ಬ್ಯಾಗಲ್ಲಿ ಅಡ್ಜಸ್ಟ್ ಮಾಡ್ತೀನಿ. ಈ ಬ್ಯಾಗ್ನಲ್ಲಿ ನಾವು ಮೂರು ಜನನೂ ಶೂಸ್, ನಾನು ಶೂಸ್ ತೊಗೋತಾ ಇದ್ದೀನಿ, ಇವರಿಬ್ಬರು ಸ್ಲಿಪ್ಪರ್ ತೊಗೊಳ್ತಾ ಇದ್ದಾರೆ. ಆ್ಯಕ್ಚುಲಿ ನಾವು trip ಗೆ ಹೋಗಬೇಕಾದ್ರೆ ನಾವು ಏನು ಶೂಸು ಎಲ್ಲ ಸ್ಲಿಪ್ಪರ್ಸ್ ಏನಿರುತ್ತೆ ಅದನ್ನು ವಾಶ್ ಮಾಡಿ ಎತ್ಕೊಳ್ತಾ ಇದ್ದೆ. ಬಟ್ ಈ ಸಲ ಸ್ಲಿಪ್ಪರ್ ಹಾಳಾಗಿದ್ರಿಂದ ನಾವು ಮೂರು ಜನನೂ ಹೊಸದೇ ತೊಗೊಂಡಿದ್ದೀವಿ. ನೋಡಿ, ಇವೆಲ್ಲನೂ ಅಂದರೆ ಬೇಕಿತ್ತು, ರಿಕ್ವೈರ್ಮೆಂಟ್ ಇತ್ತು ಆ್ಯಕ್ಚುಲಿ. ಹಾಗಾಗಿ ನಾನು ಇದು ನನ್ನ ಮಗಂದು, ನಮ್ಮ ಹಸ್ಬೆಂಡ್ದು, ಸೊ ಮತ್ತು ನಾನು ಶೂಸ್ ತೊಗೊಂಡೆ. ಇವೆಲ್ಲನೂ ಹೊಸದೇ ಆಗಿರೋದ್ರಿಂದ ಕ್ಯಾರಿ ಮಾಡೋದಕ್ಕೆ ಏನೂ ತೊಂದರೆ ಇಲ್ಲ. ಈ ರೀತಿ ಒಂದು ಕವರ್ನ ತೊಗೊಂಡು ಆ ಕವರ್ ಒಳಗಡೆ ಸ್ಲಿಪ್ಪರ್ ಹಾಕಿಬಿಟ್ಟು ಸಪ್ರೇಟಾಗಿ ಇಟ್ಬಿಟ್ರೆ ನಿಮಗಿದು ಬ್ಯಾಗು ಕೂಡ ಫ್ರೀ ಆಗಿರುತ್ತೆ. ನೋಡಿ, ಇದು ಕೂಡ ಹೊಸ ಸ್ಲಿಪ್ಪರು, ರಿಕ್ವೈರ್ಮೆಂಟ್ ಇದ್ದಿದ್ದರಿಂದ ತೊಗೊಂಡ್ವಿ, ಎರಡಕ್ಕೂ ಯೂಸ್ ಆಗುತ್ತೆ ಅಂತ. ಸೊ ಇದಕ್ಕೆ ನೋಡಿ ಚಿಕ್ಕದಾಗಿ ಒಂದು ಕವರ್ ಹಾಕಿದ್ರೆ ಸಾಕು. ಬಟ್ ನೀವು ಆಲ್ರೆಡಿ ಯೂಸ್ ಮಾಡಿರೋ ಸ್ಲಿಪ್ಪರ್ಸ್ ಆದರೆ ನಾನೊಂದು ಸಲ ವಾಶ್ ಮಾಡಿ ಎರಡು ಕವರ್ ಹಾಕ್ತೀನಿ. ಎರಡು ಕವರ್ನ ಪ್ಯಾಕ್ ಮಾಡಿ ಹಾಕೋದ್ರಿಂದ ನಿಮಗೇನು ಅಂಥ ಪ್ರಾಬ್ಲಮ್ ಆಗಲ್ಲ. ಅಂದರೆ ಬೇರೆ ಬಟ್ಟೆಗಳ ಜೊತೆಲಿ ಇಟ್ಟಾಗ ನಮಗೊಂದು ಸ್ವಲ್ಪ ಗಿಲ್ಟಿ ಫೀಲ್ ಆಗ್ತಾ ಇರುತ್ತೆ. ಬಟ್ ಈ ರೀತಿ ಹೊಸದು ಇಟ್ಕೊಂಡು ನೀವು ಟ್ರಾವೆಲ್ ಮಾಡಿದ್ರೆ ಏನೂ ತೊಂದರೆ ಆಗಲ್ಲ. ನೋಡಿ, ಈ ಮೂರಕ್ಕೂ ನಾನು ಡಬಲ್ ಡಬಲ್ ಕವರ್ ಹಾಕಿದ್ದೀನಿ. ಕವರ್ ಜೊತೆಗೆ ನನ್ನ ಮಿಕ್ಕಿದ್ದು ಇದು ಹೇರ್ ಡ್ರೈಯರ್ ಏನಿದೆ ಅದನ್ನು ಕೂಡ ಈ ಕಿಟ್ಟಲ್ಲೇ ಹಾಕ್ತಾಯಿದ್ದೀನಿ. ಹಾಗೆ ನನ್ನ ಮೇಕಪ್ ಥಿಂಗ್ಸ್ ಏನಿದೆ ಮತ್ತು ಜುವೆಲರ್ಸು, ನನ್ನ ಬ್ಯಾಂಗಲ್ಸು, ಸ್ಟಿಕ್ಕರ್ಸು ಅದೆಲ್ಲನೂ ಕೂಡ ಆ ಪೌಚಲ್ಲಿ ಹಾಕಿರ್ತೀನಿ. ಮತ್ತು ಇನ್ನೂ ಒಂದು ಸಲ ಮತ್ತು ಫೋಟೋಗೆ ವೀಡಿಯೋಸ್ಗೆಲ್ಲ ಬೇಕಲ್ಲ, ಸೊ ಮೊಬೈಲ್ ಸ್ಟ್ಯಾಂಡ್ ಕೂಡ ನಾನು ಇದೇ ಬ್ಯಾಗಲ್ಲೇ ಹಾಕ್ತಾಯಿದ್ದೀನಿ. ಆಮೇಲೆ ಈ ಬ್ಯಾಗ್ದು ಆ್ಯಕ್ಚುಲಿ ಮಲ್ಟಿ ಯೂಸ್, ಈ ಬ್ಯಾಗ್ ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಏಕೆಂದರೆ ಪಾಕೆಟ್ಸ್ ಎಲ್ಲ ತುಂಬ ಇದೆ. ನೋಡಿ, ಈ ಪೌಚ್ ನಾನು ಶೂಟಿಂಗಿಗೂ ಇದನ್ನೇ ಯೂಸ್ ಮಾಡ್ತೀನಿ. ಎಲ್ಲ ಥಿಂಗ್ಸ್ ನೀವು ಒಂದು ಸಲ ಬ್ಯಾಗ್ ಓಪನ್ ಮಾಡಿದ್ರೆ ನಿಮಗೆ ಎಲ್ಲ ಸಿಗುತ್ತೆ. ಸ್ಟಿಕ್ಕರಿಂದ ಹಿಡಿದು ಏರ್ ಪೆನ್ನು, ಸೇಫ್ಟಿ ಪಿನ್ನು ಎಲ್ಲ ಕೂಡ ಇದು ಒಂದು ಪೌಚಲ್ಲಿ ಇರುತ್ತೆ. ಅದು ನೋಡೋದಕ್ಕೆ ಚಿಕ್ಕದಾಗಿದೆ, ಬಟ್ ತುಂಬ ಥಿಂಗ್ಸ್ ಇಡ್ಬೋದು ಅದರಲ್ಲಿ. ಇನ್ನೊಂದು ದಿನ ನಾನು ಅದ್ರ ಬಗ್ಗೆನೂ ವೀಡಿಯೋ ಮಾಡಿ ನಿಮಗೆ ಪೋಸ್ಟ್ ಮಾಡ್ತೀನಿ, ಓಕೆನಾ. ಇನ್ನೊಂದು ಈ kit ಬಗ್ಗೆ ಹೇಳಬೇಕಂದ್ರೆ ನೋಡಿ, ಸೈಡಲ್ಲೂ ಕೂಡ ಪಾಕೆಟ್ ಇದೆ. ಇದರಲ್ಲಿ ಎಕ್ಸ್ಟ್ರಾ ಹರಳೆಣ್ಣೆ, ಕೊಬ್ಬರಿ ಎಣ್ಣೆ, ಹಾಗೆ ಬ್ರಷ್ಗಳು, ನೋಡಿ ಸೋಪ್ಸು, ಮತ್ತು ನಮ್ಮದು ಟೂತ್ ಬ್ರಷ್ಷು, ಪೇಸ್ಟು, ಮತ್ತು ಬೆಲ್ಟು ಎಲ್ಲನೂ ಕೂಡ ಈ ಬ್ಯಾಗಲ್ಲಿ ಇಟ್ಟಿದ್ದೀನಿ. ಮತ್ತು ಈ ಕಡೆನೂ ಇನ್ನೊಂದು ಬ್ಯಾಗ್ ಇದೆ. ಇದರಲ್ಲಿ ಅಂಬ್ರೆಲಾ, ಮಳೆ ಸೀಸನ್ ಆಗಿರೋದ್ರಿಂದ ಅಂಬ್ರೆಲಾ ರಿಕ್ವೈರ್ಮೆಂಟ್ ಇದೆ. ಸೊ ಮತ್ತು ಸಾಕ್ಸು, ಶೂಸ್ ತೊಗೊಂಡ್ಮೇಲೆ ಸಾಕ್ಸ್ ಬೇಕಲ್ಲ, ಸೊ ಸಾಕ್ಸನ್ನ ಇಲ್ಲಿ ನಾನು ಇಟ್ಟಿದ್ದೀನಿ. ಎರಡು ಅಂಬ್ರೆಲಾ ತೊಗೊಂಡಿದ್ದೀನಿ, ನಾವು ಮೂರು ಜನ ಇರೋದ್ರಿಂದ ಬೇಕಾಗತ್ತೆ. ಸೊ ಹಾಗಾಗಿ ಸಾಕ್ಸು, ಅಂಬ್ರೆಲ್ಲ ಎಲ್ಲನೂ ಕೂಡ ಈ ಬ್ಯಾಗಲ್ಲಿ ಇಡ್ತಾ ಇದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿದೆ, ಪಾಕೆಟೆಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ಪ್ಯಾಕಿಂಗು ತುಂಬ ಈಸಿ. ನೋಡಿ, ಇವಿಷ್ಟು ನಾನು trip ಗೆ ತೊಗೊಂಡೋಗೋದಕ್ಕೆ ಏನೇನು ಬೇಕು ಅಂತ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ A to Z ಎಲ್ಲ ಥಿಂಗ್ಸು ಇದರಲ್ಲಿ ಇದೆ. ತುಂಬ ಈಸಿ ಕ್ಯಾರಿ ಮಾಡೋದಕ್ಕೆ. ನಾವು 4 ಜನ ಇರೋದ್ರಿಂದ ಒಂದು ಹಿಂದೆ ನೇತಾಕೊಂಡ್ರೆ 3 ಜನನೂ ಒಂದೊಂದು ಬ್ಯಾಗ್ನ ಇಟ್ಕೊಳ್ಬೋದು. ಇದು ನೀವಿಷ್ಟು ನನ್ನ ಪ್ಯಾಕಿಂಗ್. ಏನು ಅನ್ನಿಸ್ತು ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.